ॐ सरस्वती नमो नमः, मा सरस्वती नमो नमः, विद्यादायिनि नमो नमः, हंसवाहिनी नमो नमः। ॐ सरस्वती नमो।
ನಮಸ್ತೆ Aquarius ಕುಂಭರಾಶಿಯವರ. ಈ ತಿಂಗಳು ಏನಾಗುತ್ತೆ ನೋಡೋಣ. ಬಹಳಷ್ಟು ಜಾಗಗಳು ನೀರಿನಿಂದ ಆವೃತ ಆಗುತ್ತೆ ಅಂತ ಅನ್ನಿಸ್ತಾ ಇದೆ. ಸೊ ಭೂಪಟದಲ್ಲಿ ಭೂಮಿಯ ಭೂಗೋಳ ಚಿತ್ರ ಏನಿತ್ತು, ಇಷ್ಟು ದಿನ ಇದ್ದಿದ್ದ ಚಿತ್ರಕ್ಕಿಂತ ಇನ್ನು ಮುಂದೆ ಇರುವಂಥ ಚಿತ್ರಗಳು ಬದಲಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಏನೋ ಒಂದು ನಿಸ್ವಾರ್ಥವಾಗಿ ನೀವು ಮಾಡಿದ್ರಲ್ಲ ಸೇವೆ, ಅದಕ್ಕೆ ಒಂದು ಸಿಹಿ ಸುದ್ದಿ ಬರುವಂಥ ಸಾಧ್ಯತೆ ಇದೆ. ನಿಮ್ಮ ನೋವುಗಳು ಹೀಲಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ನಿಮ್ಮ ಭಯಗಳು ದೂರ ಆಗುವಂಥ ಸಾಧ್ಯತೆ ಇದೆ. ಅನ್ನೆಸೆಸರಿ ಚಿಂತೆನ ದೂರ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಸೀಕ್ರೆಟ್ಸ್ ಎಲ್ಲ ರಿವೀಲ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಏನೋ ಒಂದಷ್ಟು ಅಬ್ಯೂಸಿಂಗ್ ಎನರ್ಜಿಯಿಂದ ಹೊರಗೆ ಬರ್ತೀರಾ ಅನ್ನುವಂಥದ್ದು ಇದೆ. ಅಪ್ರಾಮಾಣಿಕರು ಯಾರಿದ್ರೂ, ಏನೇನು ಸುಳ್ಳು ಹೇಳಿದರು, ಯಾವ ರೀತಿ ಸಮಸ್ಯೆನ ಮಾಡಿದರು, ಇದೆಲ್ಲವೂ ಕೂಡ ನಿಮಗೆ ಗೊತ್ತಾಗುತ್ತೆ. ಜೊತೆಗೆ ಶನಿ ಮಹಾತ್ಮ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಯಶಸ್ಸನ್ನು ತಂದುಕೊಡ್ತಾರೆ. ಮುಂದಿನ ದಿನಗಳಲ್ಲಿ ಹೊಸ ಬದಲಾವಣೆನ ತಂದುಕೊಡ್ತಾರೆ ಅನ್ನುವಂಥದ್ದು ಇದೆ. ಇಲ್ಲಿ ಯಮಧರ್ಮರಾಯ ಮತ್ತು ಶನಿ ಮಹಾತ್ಮ ಇಬ್ಬರು ಇದ್ದಾರೆ. ಸೊ ಇಬ್ಬರು ಎನರ್ಜಿ ಏನು ಹೇಳುತ್ತೆ ಅಂದರೆ ಬ್ರದರ್ ಎನರ್ಜಿನ ಹೇಳ್ತಾ ಇದೆ. ಸೊ ಅಣ್ಣ ತಮ್ಮಂದಿರ ಮಧ್ಯ ವಿರುದ್ಧವಾಗಿದ್ದವರು ಒಂದೇ ದಿಕ್ಕಿನಲ್ಲಿ ಯೋಚನೆ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ಏನೋ ಒಂದು ಸಮಸ್ಯೆ ಏನಿತ್ತು, ಬ್ಯಾಡ್ ಲಕ್ ಏನಿತ್ತು, ಅದೆಲ್ಲವೂ ಕೂಡ ದೂರ ಆಗುವಂಥ ಸಾಧ್ಯತೆ ಇದೆ. ನಿಧಾನಕ್ಕೆ ನಿಮ್ಮ ಜೀವನದಲ್ಲಿ ಬದಲಾವಣೆ ಬರುವಂಥ ಸಾಧ್ಯತೆ ಇದೆ. ಮೋಸಗಾರರು, ಮೋಸದ ದಿನಗಳು ಅಂತ್ಯ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ನಿಮ್ಮ ಜೀವನದಲ್ಲಿ ಬದಲಾವಣೆ ಬರುವಂಥ ಸಾಧ್ಯತೆ ಇರೋದ್ರಿಂದ ಒಂದಷ್ಟು ಸಿಚುವೇಶನ್ ಎಂಡ್ ಆಗಬೇಕು ಅನ್ನುವಂಥದ್ದು ಇದೆ. ನಿಮ್ಮ ಎಕ್ಸ್ ನಿಮ್ಮ ಲೈಫಿಗೆ ವಾಪಸ್ ಬರುವಂಥದ್ದು, ಜೊತೆಗೆ ನಿಮ್ಮ ಸಿಚುವೇಶನ್ ಒಂದು ಎಂಡ್ ಆಗುವಂಥದ್ದು, ಒಂದು ಕಹಿ ಸುದ್ದಿ ಕೇಳುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತಾ ಇದೆ ನನಗೆ ಕುಂಭರಾಶಿಯವ್ರದ್ದು. ವೆರಿ ವೆರಿ ಇಂಟ್ರೆಸ್ಟಿಂಗ್. ನನಗೆ ತುಂಬ ಇಷ್ಟು ವರ್ಷದ ಒಂದು ರೀಡಿಂಗ್ ಜರ್ನಿಲೇ ತುಂಬ ರೇರು ನಾನು ಈ ಥರ ನೋಡಿದ್ದು. ನೋಡಿಲ್ಲ ಅಂತಿಲ್ಲ, ತುಂಬ ರೇರು ಈ ಥರ ಒಂದು ಸಿಚುವೇಶನ್ ಅಥವಾ ಈ ಥರ ಒಂದು ಟೈಮ್ ಅನ್ನುವಂಥದ್ದು. Divine timing, whatever timing you give the name, ಏನು ಹೆಸರು ಕೊಡ್ತೀರಾ, ಅದು ನಿಮಗೆ ಬಿಟ್ಟಿದ್ದು. ಇಲ್ಲಿ ತಂದೆ ಮಕ್ಕಳು, ತಂದೆ ಮತ್ತು ಮಕ್ಕಳು, ಒಬ್ರಿಗೆ ಕಂಡ್ರೆ ಒಬ್ರಿಗೆ ಆಗೋದಿಲ್ಲ, ಒಬ್ರಿಗೆ ಕಂಡ್ರೆ ಒಬ್ರಿಗೆ ಸಮಸ್ಯೆ. ಶನಿ ಮಹಾತ್ಮ ಸೂರ್ಯದೇವರಿಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಯಮಧರ್ಮರಾಯ ತುಂಬ ಇಷ್ಟ. ಸೊ ಯಮಧರ್ಮರಾಯರಿಗೆ ಶನಿ ಮಹಾತ್ಮ ಅಷ್ಟಿಷ್ಟ ಆಗೋದಿಲ್ಲ. ಸೊ ಶನಿ ಮಹಾತ್ಮಂಗೆ ಅಪ್ಪ ಮತ್ತು ಮಗ ಇಬ್ಬರೂ ಇಷ್ಟ, ಯಮಧರ್ಮರಾಯ ಮತ್ತು ಸೂರ್ಯದೇವ ಇಬ್ಬರೂ ಇಷ್ಟ. ಆದರೆ ಅವರು ಕೊಡುವಂಥ ಬಿಹೇವಿಯರು ಅವ್ರಿಗೆ ಇಷ್ಟ ಆಗೋದಿಲ್ಲ. ಸಮಥಿಂಗ್ ಇಲ್ಲಿ ಮೆಚೂರ್ ಆ್ಯಂಡ್ ಇನ್ಮೆಚೂರ್ ಮಧ್ಯೆ ನಿಮ್ಮ ಪುನರ್ಜನ್ಮ ತುಂಬ ಏನೋ ಇಲ್ಲಿ ಗೊತ್ತಿಲ್ಲ ಯಾರ ಎನರ್ಜಿ ಇದು ಅಂತ. ಜನ್ಮ ಮತ್ತು ಪುನರ್ಜನ್ಮಗಳ ಆಚೆಗೆ ಬದುಕನ್ನು ನೋಡ್ತೀರಾ ಅನ್ನುವಂಥದ್ದು ಇದೆ. ಒಂದು ಸಾವನ್ನು ಗೆದ್ದು ಬರ್ತೀರಾ ಅನ್ನುವಂಥದ್ದು ಇದೆ. ಸಾವನ್ನು ಗೆದ್ದು ಯಶಸ್ವಿ ವ್ಯಕ್ತಿಯಾಗಿ ಬರ್ತೀರಾ ಅನ್ನುವಂಥದ್ದು ಇದೆ. ಸಾಕಷ್ಟು ಬದಲಾವಣೆನ ನೀವು ನೋಡಬಹುದು. ಜೊತೆಗೆ ಸಕ್ಸಸ್ ಬರ್ತಾ ಇದೆ, ಪ್ರೀತಿ ಬರ್ತಾ ಇದೆ, ಖುಷಿ ಬರ್ತಾ ಇದೆ, ಹ್ಯಾಪಿ ಮ್ಯಾರೇಜ್ ಲೈಫ್ ಬರ್ತಾ ಇದೆ, ಸಾಕಷ್ಟು ಪಾಸಿಟಿವಿಟಿ ಬರ್ತಾ ಇದೆ, ಪ್ರಾಸ್ಪೆರಿಟಿ ಕೂಡ ಬರ್ತಾ ಇದೆ, ದುಡ್ಡು ಕೂಡ ಬರ್ತಾ ಇದೆ, ಸಂತೋಷ ಬರ್ತಾ ಇದೆ. ಜೊತೆಗೆ ರಾಜಕೀಯವಾಗೂ ಕೂಡ ಯಶಸ್ಸು ಅನ್ನೋದು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಒಂದು ಒಳ್ಳೆ ಪಾರ್ಟ್ನರ್ ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆ ಇದೆ, ರೊಮ್ಯಾನ್ಸ್ ಬರುವಂಥ ಸಾಧ್ಯತೆ ಇದೆ, ಫ್ರೆಂಡ್ಶಿಪ್ ಬರುವಂಥದ್ದು ಕೂಡ ಇದೆ, ಪ್ರೀತಿ ಬರುವಂಥದ್ದು ಕೂಡ ಇದೆ, ಪಾರ್ಟ್ನರ್ಶಿಪ್ ಬರುವಂಥದ್ದು ಕೂಡ ಇದೆ. ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇರುವಂಥ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರ್ತಾರೆ ಅನ್ನುವಂಥದ್ದು ಕೂಡ ಇದೆ. ಶ್ರೀರಾಮನ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇದೆ, ತಂದೆಯ ಆಶೀರ್ವಾದ ಕೂಡ ನಿಮಗೆ ಸಿಗುವಂಥ ಸಾಧ್ಯತೆ ಇದೆ, ಶ್ರೀರಾಮನಂಥ ವರ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಸಾಕಷ್ಟು ಸಾಲಿಡ್ ಫೌಂಡೇಶನ್ ಸಿಗುವಂಥ ಸಾಧ್ಯತೆ ಇದೆ. ಏನೋ ಒಂದಷ್ಟು ಒಳ್ಳೆಯ ಬದಲಾವಣೆಗಳನ್ನ ಮುಂದಿನ ದಿನಗಳಲ್ಲಿ ನೋಡ್ತೀರಾ, ರಾಜ್ಯಭಾರ ಕೂಡ ಮಾಡ್ತೀರಾ, ಸಾಕಷ್ಟು ರಾಜಕೀಯವಾಗಿ ಕೂಡ ನಿಮಗೆ ಮರ್ಯಾದೆ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಹೊಸ ಐಡಿಯಾದೊಂದಿಗೆ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಅದು ಕೂಡ ಒಳ್ಳೆಯದಾಗತ್ತೆ. ಸಾಕಷ್ಟು ಜನಕ್ಕೆ ಸ್ಕಾಲರ್ಶಿಪ್ ಸಿಗುವಂಥದ್ದು, ಫೈನಾನ್ಷಿಯಲ್ ಆಪರ್ಚುನಿಟೀಸ್ ಸಿಗುವಂಥದ್ದು, ಸ್ಕಿಲ್ ಡೆವಲಪ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಒಂದಷ್ಟು ಅವಕಾಶಗಳು ಕೂಡ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಬಹಳಷ್ಟು ವಿಚಾರಗಳಲ್ಲಿ ನೊಂದಿರುವಂಥವರಿಗೆ ದುಡ್ಡಿನ ವಿಚಾರದಲ್ಲಿ ಅದು ಕೂಡ ಎಂಡ್ ಆಗುವಂಥದ್ದು ಇದೆ. ಒಂದು ಹೊಸ ನ್ಯೂ ಬಿಗಿನಿಂಗ್ ಮುಂದಿನ ದಿನಗಳಲ್ಲಿ ಬರುತ್ತೆ ಅನ್ನುವಂಥದ್ದು ಇದೆ. ಮ್ಯಾರೇಜ್ ಲೈಫ್ ಕೂಡ ಚೆನ್ನಾಗಾಗತ್ತೆ, ಮೋಸಗಾರರಿಂದ ಬಚಾವಾಗ್ತೀರಾ ಅನ್ನುವಂಥದ್ದು ಇದೆ. ಗುರುಗಳ ಆಶೀರ್ವಾದ ಕೂಡ ಇದೆ ಅನ್ನುವಂಥದ್ದು ಕೂಡ ಇದೆ. ಸೊ ಒಂದು ಪ್ರಯಾಣ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ಬದಲಾವಣೆನ ತಂದುಕೊಡುತ್ತೆ. ಸಾಕಷ್ಟು ಭಾರ ಅಂತ ಜೀವನ ಏನು ಅನ್ನಿಸ್ತಾ ಇತ್ತು, ಆ ಭಾರದ ಜೀವನ ಹೋಗಿ ಒಂದು ಒಳ್ಳೆ ಜೀವನನ ನೀವು ನೋಡ್ತೀರಾ. ಒಂದು ಸೆಕ್ಯೂರ್ ಲೈಫ್ ನಿಮ್ಮದಾಗತ್ತೆ ಫೈನಾನ್ಷಿಯಲಿ. ಅಯ್ಯೋ ನನಗೆ ತುಂಬ ತೊಂದರೆ ಆಗ್ತಿದೆ ದುಡ್ಡು ಕಾಸಿಗೆ, ಅಥವಾ ನನ್ನ ಜೀವನ ಒಂದು ಒಳ್ಳೆ ರೀತಿಲಿ ಭದ್ರತೆ ಇಲ್ಲ ಅಂತ ಅಂದ್ಕೊಂಡಿರೋರಿಗೆ ಒಂದು ಭದ್ರತೆಯ ಜೀವನ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಸಾಕಷ್ಟು ಪಾಸಿಟಿವ್ ಚೇಂಜನ್ನ ನೀವು ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ.
ಪ್ರೀತಿ ಬರ್ತಾ ಇದೆ, ದುಡ್ಡು ಬರ್ತಾ ಇದೆ, ಮ್ಯಾರೇಜ್ ಬರ್ತಾ ಇದೆ, ಎಕ್ಸ್ ವಾಪಸ್ ಬರ್ತಿದ್ದಾರೆ, ಜಾಬ್ ಬರ್ತಾ ಇದೆ, ಸೊ ಆರೋಗ್ಯದಲ್ಲಿ ಸುಧಾರಣೆ ಬರ್ತಿದೆ. ಜಸ್ಟ್ ನೀವೇ ಯೋಚನೆ ಮಾಡ್ಕೊಂಡು ಸುಮ್ಮನೆ ಕೂತಿದ್ದೀರ ಅಷ್ಟೇ. ಸೊ ಎಸ್, ರಾಮ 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 ರಾಮ. ಸೊ ಎರಡು ಬಾರಿ ರಾಮ ಬಂದಿದ್ದಾರೆ. ಸೊ ಹಾಗಾಗಿ ರಾಮಕೃಷ್ಣ ಮಂತ್ರನ ಹೇಳ್ಕೊಳ್ಳಿ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅಂತ ಹೇಳ್ಕೊಳ್ಳಿ. ಇಲ್ಲ ಶ್ರೀರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಅಂತ ಹೇಳ್ಕೊಳ್ಳಿ. ಇದರಿಂದ ಕೂಡ ಒಳ್ಳೆಯದಾಗುತ್ತೆ. ಜಾನುವಾರುಗಳನ್ನ, ಹಸು ಕರುಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನಂದಿಕೇಶ್ವರರ ಆಶೀರ್ವಾದ ಕೂಡ ಇದೆ, ಅಗ್ನಿದೇವರ ಆಶೀರ್ವಾದ ಕೂಡ ಇದೆ. ನಿಮ್ಮ ದುರಭ್ಯಾಸಗಳಿಂದ ದೂರ ಇರಿ. ಶತ್ರು ನಿಗ್ರಹ ಆಗುತ್ತೆ, ಒಳ್ಳೆ ಮ್ಯಾರೇಜ್ ಪಾರ್ಟ್ನರ್ ಬರ್ತಾರೆ, ತುಂಬ ಒಳ್ಳೆ ಮ್ಯಾರೇಜ್ ನಿಮ್ದಾಗತ್ತೆ. ನಿಮ್ಮ ಪ್ರಾರ್ಥನೆಗಳೆಲ್ಲವೂ ಕೂಡ ದೇವರಿಗೆ ಮುಟ್ಟಿದೆ. ಶೇಷನಾಗನ ಆಶೀರ್ವಾದನ ಪಡ್ಕೊಳ್ಳಿ, ಇದರಿಂದ ಕೂಡ ಹೆಚ್ಚಿನ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಅಗ್ನಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಅವಘಡಗಳು ಕೂಡ ಆಗತ್ತೆ ಅನ್ನುವಂಥದ್ದು ಇದೆ. ಅಧಿಕಾರದಲ್ಲಿ ಯಾರು ನಿಮ್ಮ ವಿರುದ್ಧ ಕಹಳೆನ ಊದಿದ್ದಾರೆ, ಶತ್ರುಗಳಿದ್ದಾರೆ, ಅವರನ್ನ ಒಂದು ಕಂಟ್ರೋಲಲ್ಲಿ, ನಿಗ್ರಹದಲ್ಲಿ ಇಡಿ ಅನ್ನುವಂಥದ್ದು ಇದೆ. ಒಂದಷ್ಟು ಕಾಂಪ್ರಮೈಸಿಂಗಲ್ಲಿ ನಿಮ್ಮ ಕೋರ್ಟ್ ಕೇಸ್ಗಳು ಬದಲಾಗಬಹುದು. ಒಂದಷ್ಟು ನಿಮ್ಮ ಇಂಟ್ಯೂಷನ್ನ ಕೇಳಿ ಮುಂದುವರೆದಿದ್ದೆ ಆದರೆ ಬಿಗ್ ಹ್ಯಾಪಿ ಚೇಂಜ್ ನಿಮಗೋಸ್ಕರ ಕಾಯ್ತಾ ಇದೆ. ಸ್ವಲ್ಪ ತಾಳ್ಮೆ ಇರಲಿ. ಮುಂದಿನ ಕೆಲವು ವಾರಗಳಲ್ಲಿ ಅಥವಾ ಅದಕ್ಕಿಂತ ಮುಂಚೆನೇ ನಿಮಗೆ ಒಳ್ಳೆಯ ಬದಲಾವಣೆನ ನೀವು ನೋಡ್ತೀರಾ ಅನ್ನುವಂಥದ್ದು ಇದೆ. ಬಿಗ್ ಹ್ಯಾಪಿ ಚೇಂಜ್ ಖಂಡಿತವಾಗ್ಲೂ ಇದೆ. ಆ ಬಿಗ್ ಹ್ಯಾಪಿ ಚೇಂಜ್ ನಿಮ್ಮ ಜೀವನದಲ್ಲಿ ಖಂಡಿತವಾಗ್ಲೂ ದೊಡ್ಡ ಮಟ್ಟದ ಯಶಸ್ಸನ್ನೇ ತಂದುಕೊಡುತ್ತೆ ಅನ್ನುವಂಥದ್ದು ಇದೆ. ನೀವು ಕಾಯ್ತಾ ಇದ್ದಂಥ ವ್ಯಕ್ತಿ ಜೊತೆ ಅಥವಾ ನೀವು ಕಾಯ್ತಾ ಇದ್ದಂಥ ವ್ಯಕ್ತಿಗೆ ಯಾವಾಗ ಮದುವೆ ಆಗುತ್ತೆ, ಯಾವಾಗ ಎಂಗೇಜ್ಮೆಂಟ್ ಆಗುತ್ತೆ ಅಂತ ಕಾಯ್ತಾ ಇದ್ದರೆ ಗುರುಬಲ ಇದೆ, ಪ್ರಯತ್ನ ಪಟ್ಟರೆ ಆಗೋಗುತ್ತೆ. ಪಾಪು ಕೂಡ ಆಗುವಂಥ ಸಾಧ್ಯತೆ ಇದೆ. ಆರೋಗ್ಯದಲ್ಲಿ ಚೇತರಿಕೆ ಕೂಡ ಬರುತ್ತೆ. ಆದರೆ ಎಲ್ಲೋ ಒಂದು ಕಡೆ ಶತ್ರು ಬಾಧೆ ತುಂಬ ಸ್ಟ್ರಾಂಗ್ ಆಗಿ ಇರೋದ್ರಿಂದ ಮಾರ್ಸ್ ಎನರ್ಜಿ ಅಂದರೆ ಮಂಗಳ ಗ್ರಹದ ಎನರ್ಜಿ, ಮಂಗಳ ಗುರು ಆರೋಗ್ಯದಲ್ಲಿ ಸಮಸ್ಯೆನ ಹೇಳ್ತಿದ್ದಾರೆ. ನಿಮ್ಮ ಮಂಗಳ ಮತ್ತು ಗುರು ಚಂದ್ರ 12ನೇ ಮನೆಯಲ್ಲಿ, ಮಂಗಳ ಗುರು 7ನೇ ಮನೆಯಲ್ಲಿ ಇರಬಹುದು. ಒಂದಷ್ಟು ಸಮಸ್ಯೆಗಳು ಆ ಕಾರಣದಿಂದ ಆಗ್ತಾ ಇರಬಹುದು. ಬಟ್ ನಿಮ್ಮ ಪೂರ್ವಜರು ನಿಮಗೆ ಅಂತ ಕೊಟ್ಟು ಹೋಗಿರೋದನ್ನು, ಬಿಟ್ಟು ಹೋಗಿರೋದನ್ನು ಒಳ್ಳೆ ರೀತಿಲಿ ಸದುಪಯೋಗನ ಪಡಿಸ್ಕೊಳ್ತೀರಾ. ನಿಮ್ಮ ಮನೆಗೆ ಒಂದು ರಕ್ಷೆ ಅನ್ನೋದು ಇದೆ. ಮನೆಗೆ ಹೊಸ ಅತಿಥಿ ಬರುವಂಥದ್ದು, ಎಂಗೇಜ್ಮೆಂಟ್ ಆಗುವಂಥದ್ದು, ಸ್ಪಿರಿಚುವಲ್ ಜರ್ನಿಲಿ ಮುಂದುವರಿಯುವಂಥದ್ದು, ಕಾಣದಂಥ ಗೊತ್ತಿಲ್ಲದಿರುವಂಥ ಅನೇಕ ಕಾಯಿಲೆಗಳಿಗೆ ಔಷಧಿಗಳು ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ನಂಬಿಕೆನೇ ನಿಮಗೆ ಅದೃಷ್ಟನ ತರೋದು. ಹಾಗಾಗಿ ನಿಮ್ಮ ಮೇಲೆ ನಿಮಗೆ ದೃಢ ವಿಶ್ವಾಸ ಇರಲಿ ಅಂತ ಬಂದಿದೆ ಇಲ್ಲಿ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ please like, share and subscribe. Shri Vagdevi Kannada tarot. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಟೇಕ್ ಕೇರ್, ಬಾಯ್, ನಮಸ್ತೆ.